ಎಲ್ಲರಿಗೂ ನಮಸ್ಕಾರ. ಊಟ ಮಾಡ್ತಾ ಇದ್ದೀವಿ. ಅದೇ ಗೈಸ್, ಬಿಚ್ಚಿ ಸೇರಿಸ್ತಾ ಈಗ ಐದನೇಗ್ಲು ಒಬ್ಬನೇ ಸೇರಿಸ್ಬೇಕಂದ್ರೆ ಬೇಜಾನ್ ಈ ಕಡೆ ಇದೆ ಗೈಸ್. ಇದು ಟ್ಯಾಕ್ಟ್ರಿ ಇಟ್ಟಿರೋರು ಗೊತ್ತಾಯ್ತೈತೆ ಹೆಂಗೆ ಅಂತವ. ಅದೇ ಗೈಸ್, ಈಗ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು ಈಗ ಉಳಕ್ಕೆ. ನಮ್ಮವೇ ಇದೆ ಉಳೋದು. ಸಾಕು, ಡೀಸೆಲ್ಲೇ ಇಲ್ಲ ಗೈಸ್. ಐದನೇಗ್ಲು ಎತ್ಕೊಂಡೆ. ಎತ್ಕೊಂಡಿದ್ದೀನಿ, ಫುಲ್ ಬಂದಿದೆ ಈಗ. ಹ್ಯಾಂಡ್ ಬ್ರೇಕ್ ತೆಗ್ದಿಲ್ಲ, ತೆಗ್ದೆ ಹ್ಯಾಂಡ್ ಬ್ರೇಕ್ ರಿವರ್ಸ್ ಆಗ್ತಿದೆ ನೋಡಿ ಗೈಸ್. ಹಂಗೆ ಬಿಡ್ತೀವ ನೋಡ್ಕೊಳ್ಳಿ. ಇದೆ ಮರ ಇದೆ, ಹೋಯ್ತಾ ಇರ್ಬೇಕು ನಾವು. ನೋಡ್ಕೋಬೇಕು ಗಾಯ್ಸ್, ಏನೇನ್ ಆಗತ್ತೆ ಏನೇನ್ ಅಂತವ. ಟ್ರ್ಯಾಕ್ಟರ್ ತಗೊಂಡ್ ಹೋಗ್ತಾ ಇದೀನಿ ಈಗ. ಬೈಕ್ ಬೇರೆ ನಿಂತಿದೆ, ಹಾರನ್ ಬೇರೆ ಹೊಡೆಯೋಣ. ಗೇರ್ ಹಾಕೋಬೇಕು ಗೊತ್ತು, ನಾವು ಗೇರ್ ಹಾಕೊಂಡು ಹೋಯ್ತಾ ಇದೀವಿ. ನಮ್ಮೂರೊಳಗೆ ದೌಲತ್ತಲ್ಲೇ ಬದುಕ್ಬೇಕು ಗಾಯ್ಸ್. ಇಲ್ಲಿ ಹುಡ್ಕೊಳ್ಳೋರು ಜಾಸ್ತಿ, ಉರ್ಸ್ಬೇಕು ತಾನೆ ನಾವು. ಏನ್ ಗಾಯ್ಸ್, ಎಲ್ಲ ಕೆಲ್ಸ ಕೆಲ್ಸ ಅಂತ ಪರದಾಡಂಗ್ ಆಗಿದೆ. ಈ ಕಡೆ ಸೈಡ್ ಹೋಗ್ಬೇಕು ನಮ್ ಜಮೀನ್ಗೆ. ಅಯ್ಯೋ, ಹೊಡಿಬೇಕು ನೋಡಿ ಗಾಯ್ಸ್ ಈಗ. ಗಾಯ್ಸ್, ನಮ್ಮವೇ ಹೊಸಿ ಹುಟ್ಟಿಲ್ಲ ಗಾಯ್ಸ್. ನಾನು ನೋಡ್ದೆ ನಿಮ್ಗೆ ನೋಡಿ, ನಾಯಿ ಸೈಡ್ ಹೋಯ್ತು ನಮ್ಮ ನೋಡಿ ಬೇಗ. ನಮ್ಮ ಮನೆಯಲ್ಲಂತೂ ಒಂದ್ 5 ನಿಮಿಷ ದೂರ ಬಿಡೋದಿಲ್ಲ ಗಾಯ್ಸ್, ಹಂಗೆ ಇದ್ ಮಾಡ್ತಾರೆ. ಅದಕ್ಕೆ ಹೋಯ್ತಾ ಇದೀನಿ. ನಮ್ಮ ಅವ್ವ ಐದನೇ ಹೊಡೆಯವಲ್ಲ ಅಂತ ಅವತ್ತು ಹೊಡೆಯಕ್ ಹೋಗಿದ್ದೆ, ಜಾವಾಗಿತ್ತು ಅಂತ ಹೊಡೆಯಕ್ ಆಗಿದ್ದಿಲ್ಲ.
ಈ ಕಲ್ ರೋಡ್ಗಳಲ್ಲಿ ಗಾಯ್ಸ್ ಎಷ್ಟೇ ಕಿತ್ತಾಕಿದೆ ಐದ್ನಗ್ಲು ಇದ್ರಲ್ಲಿ. ಹಂಗೆ ಗಾಯ್ಸ್ ಈಗ ಒಂದು ಬಾಡಿಗೆ ಹೋಗಿದ್ದೆ ಡೆಸ್ಟ್ ತುಂಬ್ಕೊ ಬರಕ್ಕೆ, ನೆಂಟ್ರದೇ ಅಲ್ವಾ ಅನ್ಬಿಟ್ಟು ಹೋದೆ ಗಾಯ್ಸ್. ಅವರು 1000 ರೂಪಾಯಿ ಡೀಸೆಲ್ ಹಾಕ್ಸ್ನಿಲ್ಲ, 550 ರೂಪಾಯಿ ಡೀಸೆಲ್ ಹಾಕ್ಸ್ಬಿಟ್ಟು ಯಾರ ಮಾಡ್ಬಿಟ್ಟು ಆ ಕಡೆಯಿಂದ ಈ ಕಡೆಯಿಂದ. ಹಂಗೂ ಹೇಳ್ದೆ ಬೆಲೆ ಅಷ್ಟ್ ಬೇಡ, 1000 ಹಾಕ್ಸು ಅಂತವ. ಅದಕ್ಕೆ ಗಾಯ್ಸ್ ಅವ್ರು ಏನು ಹಾಕ್ಸ್ನಿಲ್ಲ, ಬೇಜಾರಾಗ್ಬಿಟ್ಟು ಮನ್ಸಿಗೆ. ಅವ್ರ ಕೆಲ್ಸಕ್ಕೆ ಎಷ್ಟ್ ಬೇಕು ಅಷ್ಟಕ್ಕೆ ಇದ್ ಮಾಡಿದ್ರು. ನಾವು ಹಂಗೆ ಏನಾರು ಇರ್ಲಿ ಅನ್ಬಿಟ್ಟು ಅತ್ಲಾಗ ನಾವೇ ಅವ್ರ ಕೆಲ್ಸಕ್ಕೆ ಏನ್ ಬೇಕಾದ್ರು ಹೋಯ್ತಾ ಇದ್ದೋ ಗಾಡಿ ಎತ್ಕೊಂಡು. ಅದಕ್ಕೆ 1000ಕ್ಕೆ ಹಾಕ್ಸು ಅಂದ್ರು ಹಾಕ್ಸ್ನಿಲ್ವ, ದುಡ್ಡು ಇಟ್ಕೊಂಡು 1000 ರೂಪಾಯಿ ಹಾಕ್ಸ್ನಿಲ್ವ ಅಂತ ಬೇಜಾರಾಯ್ತು. ಆ ಬೇಜಾರಾದ್ಮೇಲೆ ಇನ್ನ ನಾನು ಹೇಳೇ ಬಿಟ್ಟಿದ್ದೀನಿ ಬಾಯ್ ಬಿಟ್ಟು, ಇನ್ನ ಯಾವ ಕಾರಣಕ್ಕೂ ನನ್ ಗಾಡಿ ಅಂತ ನಾನು ತಗೊಂಡಂತ ಬರೋದಿಲ್ಲ ನಿಮ್ಗೆ. ಏನ್ ಮಾಡ್ಕೊಂಡ್ರು ನಿಮಗ್ ಮಾತ್ರ ಗಾಡಿ ಅಂತ ಕಳ್ಸೋದಿಲ್ಲ ಅಂತ ಇದ್ ಮಾಡ್ತಿದ್ದೆ. ಎಲ್ಲೊಬ್ರು ನಮ್ ತಾತ ನಿಂತವ್ರೆ. ಏನ್ ಮಾಡ್ತಿದ್ದೆ? ಅವನ್ ಇಲ್ಲಾಕಂತೆ. ಆ ಅಲ್ಲೇ ಅವನೇ. ನಾನ್ ಹಂಗೆ ವಿಡಿಯೋ ಹೊಡಿತಾ ಇದ್ದೆ. ಬಿಡಿ ಕೊಡಿಲಿ ಒಂದು ನೀರ್ ಆಯ್ಸಾಯ್ತಾ? ಆ
ಕಣ್ಣೆ ಕೊಡ್ತಾ ಇಲ್ಲ.
ಇದ್ದು ಕೆಳಗಡೆದೊಂದು ಉಕ್ಕೆ ಹೊಡಿಯೋಣ ಅಂತ ಅತ್ಲಾಗಿ ಆ ಶಣ್ಣ ಬುದ್ಧಿ ಮಾಡ್ಕೊಂಡಿದ್ದೀನಲ್ಲ ಅದಿದ್ದು ಅವತ್ತು ಹೊಡಿತಿದ್ದೆ, ಹರಿನಿಲ್ಲ, ಈಗ ಹೊಡಿಯೋಣ ಅಂತ ಎತ್ಕೊ ಬಂದೆ.
ಅಯ್ಯಪ್ಪ, ಬಗ್ಗ ಹಾಕು ಬಗ್ಗಿಲ್ಲ.
ಆ ಬೀಡಿ ಕೊಡ್ ಬಾಯಿಲಿ, ನಾನು ಬಗೀತೀನಿ, ನನಗ್ ಗೊತ್ತು. ನಮ್ ಗಾಡಿಲೆಲ್ಲ ಹರಿತದ, ನಮ್ ಗಾಡಿಲೆಲ್ಲ ಎಲ್ಲಿ ಹರಿತದೆ? ಜರ್ಕಿಗೆ ಇಷ್ಟ ಆಗ್ತಾ ಹೋಗ್ಬಿಡ್ತದ್ಲಾಗಿ.
ಅಂತ ತುಂಡ ಬಿಟ್ಟಿದ್ಯಾ?
ಆ
ತುಂಡ ಮಾಡಿಲ್ಲ.
ಮಾಡೋಣ, ಅದು ಇರೋಷ್ಟು ಬೋರ್ಡ್ ಸಾಕು.
ಇನ್ನೊಂಚೂರು ಮುಂದಕ್ಕೆ ತಿರ್ಸಕಾಯ್ತಿಲ್ಲ.
ಯಾವ್ದ ಅದ ಇರ್ಲಿ, ಇವತ್ ತಗೋಗ್ಬಾರ್ದ್ಬಿಟ್ ನಾ ತಗೊಂಡ್ ನಿಲ್ಲಿಸ್ತೀನಿ. ಐದ್ನಾಗ್ಲ ಮಾದೇ ಒಂದು ನನ್ಗೇನ್ ಮಾಡಕ್ಕೆ,
ಯಾಕೆ? ಇನ್ನ ಗೊತ್ತಾಯ್ತಾ?
ನಂದು ಮುಗೀತು ಕೆಲ್ಸ, ನಾಳೆಗ್ ತರ್ಬೇಕು ಐದ್ನಾಗ್ಲ ನಂದೆಯ.
ಇನ್ನೊಂಚೂರು ಬಿಟ್ಟಿದ್ರೆ ಅದು
ಭೂಮಿ ಕಿತ್ತಾಕೋದು ಅಂತೀಯ?
ಒಂದು ಈ ನೋಡಿ
ಅದು ಬಿಡು, ಅದ್ ಲೂಸ್ ಆಗೈತಾ ಬಿಡು ಬಿಡು, ಅದೇನು ಕೇಳ್ಬೇಡ ಬಿಡು.
ಅಲ್ಲ. ಈಗ ಒಂದೇ.
ಅದು ಬೋಲ್ಟು ಉಕ್ಚೋಯ್ತಾ ಇತ್ತು, ಅದಕ್ಕೆ ಹಂಗ್ ಹೊಡ್ದಿ ಹೊಡ್ದಿ ಟೈಟ್ ಮಾಡಿದೀನಿ ಒಂದ್ ಸ್ವಲ್ಪವ.
ಹಾಂ, ವಾ,
ಅದ್ಕೆ ಹಂಗ್ ಕಾಣ್ತಾ ಇರೋದ ಎಲ್ಲಾ ಗುಳಕ್ಕಿಂತ ಅದೇ ಯಾಕೆ ಸಪ್ರೇಟ್ ಕಾಣ್ತೈತಲ್ಲ ಅನ್ಕೊಂಡ.
ಇದು ಇದು ಕೇಳ್ತದೆ.
ಕೀಳ್ತೈತೆ, ಕೀಳ್ತಿರೋದ್ಕೆ ಹೊಡಿತಾ ಇರೋದು.
ಹಾಂ,
ವಿಶ್ವಣ್ಣಂದ್ ಹೊಡೆದ್ ಬಂದ್ನಲ್ಲ, ನೋಡೋಗ್ ಹೆಂಗ್ ಹೊಡೆದೀನಿ ಅಂತ.
ಯಾವ ವಿಷಯ?
ಇಲ್ಲಿ ಕಾವೇರಿ ವಿಶ್ವಣ್ಣ.
ಒಂದು ಹೊಡೆದ.
ಅವ ಅಕ್ಕ ಫೋನ್ ಮಾಡಿ ಹೇಳ್ದೈತೋ ಬಾರಪ್ಪ ಬಾರಪ್ಪ ಅಂತ ಅತ್ಲಾಗ ಹೋಗಿ ಹೊಡೆದೆ.
ಹ್ಞೂ.
ಅದಕ್ಕತ್ಲಾಗ ಹೊಡಿಯೋಣ ಅಂತ ಬಂದೆ. ಇನ್ನೇನ್ ಮಾಡೋದಿಲ್ಲ.
ನಾಳೆ ಬರ್ತೀಯ ದೇಗಲ?
ಓ, ಗುಂಡಣ್ಣನ್ ನೇಗ್ಲೈತಂತಲ್ಲ, ಗುಂಡಣ್ಣನ್ ನೇಗ್ಲು ಇಲ್ಲಿ ಗುಂಡಣ್ಣ ಡೈರಿ ಡೈರಿ ಹತ್ರ ಮನೆ ಪಕ್ಕ ಎರಡ್ ಐತೆ ಅಂದ್ರಲ್ಲ ನೇಗ್ಲು, ಒಂದ್ ಕೊಡ್ತೀನಿ ಅಂದವ್ರೆ.
ಯಾವ
ಮಾತಾಡ್ಬಿಟ್ಟು ಇವತ್ತು ಹಿಡ್ಕೋಬೇಕು ಸಾಯಂಕಾಲ ಅಂತ.
ಗುಂಡ?
ಹ್ಮ್.
ಮಂಜಣ್ಣ ಗುಂಡ.
ಯಾ ಬಿಡಿ ಅದು?
ಗಣೇಶ.
ಗಣೇಶ್ ಬಿಡಿ ಬೇಡ ನನ್ಗೆ. ಬಜಾರ್ ಇಟ್ಟಿದ್ಯೋ ಅಂತ ಕೇಳದೆ, ನನ್ನ ಹತ್ರನೇ ಐತೆ ಬಿಡಿ.
ಗಣೇಶ ಇಲ್ಲಿ ಅಂಗಡಿ ಬಾಕ್ಲಾಕಿತ್ತ.
ಹಾ.
ಮುಗಪ್ಪ ಏನ್ ಕಳ್ಸಿದ್ನ್ಯಾ, ಅವ್ನು ಗಣೇಶ ಬಿಡಿ ತಗೊಂಬಂದ ಕಳ್ಳ ಅಂಗಡಿಲಿ.
ಹಾ.
ನನಗೂ ಸೆದ್ದಂಗ ಆಯ್ತಾ ಇಲ್ಲ ಗಣೇಶವ.
ಇನ್ನೇನ್ ತಗೊಂಡ್ ಸೇರ್ತದಿ ಇನ್ನೇನು.
ಏನ್ ಮಾಡ್ತೀಯ ಬಿಸ್ಕಟಿಗೆ?
ಈಗ ಅಲ್ಲಿ ಬೀಡಿ ಇಟ್ಕೊಂಡು ನಾಟಕ ಆಡ್ತೀರಲ್ಲ ಹೇಳು.
ಒಟ್ನ ಗಣೇಶ್ ಬಿಡಿನೇ ಸೇರ್ತಿದ್ದೀನಿ.
ಆ ಗಣೇಶ್ ಬೀಡಿ ತಗೊಳೋ ತಗೋತೀರಾ 30 ಬಜಾರ್ ತಗೊಳಿವ್ರು.
ಇಲ್ಲಿ ಎರಡು ಅಂಗಡಿನೂ ಬಾಕ್ಲಾಕಿತ್ತು.
ಸ್ವಲ್ಪ ಹೊತ್ತು ಕಾಲ್ ಬಿಟ್ಟೆ ತಗೋಬೇಕು, ನಮಗ್ ಬೇಕು ಚೆನ್ನಾಗಿರೋದು ಐಟಮ್ ಅಂದ್ರೆ. ಹ್ಮ್. ತಗೊಬಂದ್ ಹೊಡಿಯೋಣ, ಆಮೇಲೆ ರೊಕ್ಕ ಕಟ್ಸಕಾಯ್ತದೆ. ಹುಚ್ಚ ಸಾಕದ್ ಫುಲ್ಲು.
ಏನಿಲ್ಲ, ಹುಳ ಹೊಸ್ಕುಳ ಹಾಕೊಂಡ್ರೆ
ಹ. ಹ್ಮ್.
ಇರ್ಬೇಕೇನೋ ರೆಕ್ಕೆ ಎಷ್ಟಿದ್ದಾವೆ.
ರೆಕ್ಕೆ ಅಷ್ಟಷ್ಟಿಲ್ಲ ನೋಡಿದಿಂಕಂತೆ.
ಇನ್ನೂ ಇಷ್ಟು ಚಿಪ್ಪಾಗ್ ಹೋಗವ, ಎಷ್ಟು ಚಿಕ್ಕಾಗವ.
ಹ್ಮ್, ಅಷ್ಟಷ್ಟಾಗವೆ ಸಣ್ಣಕ್ಕಾಗ ಮಾತ್ರ ಉಕ್ಕೆ ಹೊಡಿಬೋದು. ಆಮೇಲೆ ಏನ್ ಬೇಕಾದ್ರೆ ತಂದು ಹಾಕೊಳ್ಳೋದು.
ಆಮೇಲೆ ಸೈಡ್ ಕಟ್ಸಕ್ಕಾಯ್ತದೆ.
ಹ್ಮ್.
ಗುಳ ಹಾಕ್ಸೀಗ
ಯಾವತ್ಕೆ ಇದಕ್ಕೇನ್ ಹಾಕ್ಸಿಯಾ?
ಇದಕ್ಕೆಲ್ಲ
ಅದು ಗುಳ ಗುಳ ಅವೆಲ್ಲ ಈ ಗುಳನೂ ಐತೆ ಅದ್ರೊಳಗೆ.
ಉಳ್ಬೋದಾ?
ಉಳ್ಬೋದು, ಐದ್ನಾಗ್ಲ ಹೊಡಿಬೋದು. ಆದ್ರೆ ಒಂದ್ ಸ್ವಲ್ಪ ಹೊಡೆದಾದ್ಮೇಲೆ ತಗೋಗಿ ಹಾಕೋಬೇಕಷ್ಟೇ.
ಇವಂದ್ರೆ ರೋಟಿ ಚೆನ್ನಾಗದ ಗುಳವ ಜಲಿಂಗ್ ಅಂದ್ರೆ
ಯಾರ್ದು? ಜೈಲ್ ಹೆಂಗಂದ್ರಲ್ಲ ಅಷ್ಟಕ್ಕಷ್ಟೇ.
ಅಲ್ಲ, ನಮ್ದೊಂಚೂರು ರೋಟಿ ಹೊಡೆದ್ಬಿಡು ಅಂತ.
ಅವನ್ರಲ್ಲಿ ಏನು ಅಷ್ಟೇನಿದಿಲ್ಲ. ಇದ್ದ ಗುಳ ಅವೋ ಇಲ್ವೋ ಅದು ಗೊತ್ತಿಲ್ವಲ್ಲ.
ಅವೇ ಅಂತ
ಹಾ.
ಇವನ್ ತಗೊಂಡಾಗನೆ ಅವ್ನ್ ಹೊಡೆದಾಗ್ಲಿ ಹೊಡೆದಾಗಿರ್ಬೇಕೇನೋ.
ಯಾರು? ಹ್ಮ್.
ಇವನು JCB ಇವನು
ಹಾ.
ಅಂತೆಲ್ಲ ಬರೋದಿಲ್ಲ ಹಾಳು.
ಕೌಶಿ.
ಕೌಶಿ ತಗೊಂಡಾಗವನೆ.
ಹ್ಮ್.
ಅವ್ನು ಹೊಡೆದಾದ್ಮೇಲೆ ನೀರು ಹೊಡೆದಿದ್ದೀನಿ, ಫೈನಾಗ ಬರ್ತದೆ
ಹಾ. ಹ್ಮ್. ಹಾ.
ಹೊಡಿ.
ಹೊಡಿಬೇಕು. ಅವತ್ತು ಹೆಂಗಿತ್ತು?
ಊರಾಗ 4000 ಪಾಪರ್ ಕಟ್ಕೋದು, 4000 ನೀಗ್ ಬಂದ ಹೇಳು. ನಾನು ತಪ್ಪು ಮಾಡಿದೆ, ಹುಣಸೆ ಬೆಲೆ ಬಿಡಕ್ಕೆ ಹೋಗ್ಬಾರ್ದಾಗಿತ್ತು ನಾನು.
ಹಾ. ನನ್ ಜೊತೆ ಬಂದ್ರೆ ನಾನು ಪಾರ್ಟ್ನರ್ ಮಾಡ್ಕೊಳ್ಳಿವೆ.
ತಿನ್ನಂಗಲ್ಲ ಉಣ್ಣಂಗಲ್ಲ.
ಈಗ ಯಾವ್ದು ಶಿವರಾತ್ರಿ ಹೋಗಿತ್ತಲ್ವಾ, ಯುಗಾದಿ ಬರ್ತದಲ್ವಾ, ಯುಗಾದಿಗೆ ಆಡ್ತಾರಲ್ವಾ ಚೆನ್ನಾಗಿ.
ಯುಗಾದಿ ಸ್ಟಾರ್ಟು. ಯುಗಾದಿ ಹಬ್ಬ.
ನಾನು ಸ್ವಲ್ಪ ಕೈಗೆ ದುಡ್ಡು ಸೇರ್ಕೊಳ್ಳೋ ಗಂಟ ಸಣ್ಣ ಕಡದಲ್ಲಿ ಆಡ್ತೀನಿ, ಆಮೇಲೆ ದೊಡ್ಡ ಕಡೆಗೆ ಹೋಯ್ತೀನಿ.
ಅವಾಗ ಪಿಂಟು ಹೊಡೆದ್ನಾ?
ಪಿಂಟು ಹೊಡೆದಿದ್ದ ಒಂದು 50,000 ಗಂಟ.
ಆಮೇಲೆ ಲಾಸ್ಟಕ್ಕೆ ಮಧ್ಯೆ ಕೊಟ್ಬಿಟ್ನಲ್ಲ, 5,000 6,000 ಹಾಕಿ.
ಅಯ್ಯೋ ಮಧ್ಯದಲ್ಲಿ ಚೆನ್ನಾಗಿ ತೆಗಾಕೊಟ್ಟಲ್ಲ ಅಷ್ಟಲ್ಲಿ ಸಿಗಿ ಹಾಕೊಂಡು.
ಹೊಸಿ ಉಳಿಲಿಲ್ಲ. ಆ
ಎಂಥದ್ದು ಉಳಿನಿಲ್ಲ, ಎಲ್ಲ ಹೋಯ್ತು ಹೊಗೆ ಹಾಕೊಂಡು.
ಮತ್ ಬೈಕ್ ತಂದಿದ್ದ ಒಂದ ಯಾರ್ದ ಹಿಡ್ಕೊಂಡು.
ಬೈಕು ಅಂದ್ರೆ ಅದ್ರಲ್ಲೇ ತೀರಿಸ್ಕೊಂಡವನೇ, ಅದ್ರಲ್ಲಿ ತೀರಿಸ್ಕೊಂಡ.
ಆ ಏನ?
ಸಾಲ ಅಲ್ಲೇ ಕೊಟ್ಬಿಟ್ಟು ಅವನ ಹಂಗಂಗೆ ಮನ್ನಾ ಮಾಡಿ ತೀರಿಸ್ಕೊಬಿಟ್ಟ.
ಅಲ್ಲ, ಈ ಬೈಕ್ ತಗೊಂಬಂದಿದ್ನಲ್ಲ.
ಈಗ ಬೈಕ್ ಅದ್ ಮಡಗಿದ್ನಲ್ಲ ಅಲ್ಲಿ ಪಿಂಟು.
ಯಾರು? ಯಾರಿಗೆ?
ಅದ್ ಯಾರಿಗ್ ಮಡಗಿದ್ನೋ ಬಿಡಿಸ್ಕೊಂಡಿಲ್ವ ದುಡ್ಡು ಕೊಟ್ಟಿ.
ಎಲ್ಲ ಈಗ ಅದು
ಓಡಿಸ್ತಾವನಲ್ಲ ಮನೆ ಹತ್ರನೇ.
ಅದ ಅವಂದ.
ಇನ್ಯಾರ್ದು ಇದು ತಾನೇ ಸ್ಪ್ಲೆಂಡರ್ ತಾನೇ ಹೇಳ್ತಿರೋದು, ನಜೀರ್ ಅಂತ ಆಯ್ತಲ್ಲ ಆ ತಾನೆ.
ಹಾ.
ಹ್ಞೂ, ಅದೊಂದೇ ಪಿಂಟುದೆ ಅದು.
ಕೌಶಿದವಿರೋದು.
ಕೌಶಿತವಿರೋದು ಇವಂದಯ್ಯ. ಅವ್ನ್ ಕೌಶಿ ಹತ್ರ ಎಲ್ಲಿ 35,000 ರೂಪಾಯಿಗೆ ಬಿಡಿಸ್ಕೊಬತ್ತಾನ.
ಇದೆಷ್ಟಕ್ಕೆ ಮಡಗಿದ್ದ?
ಇದೆಷ್ಟಕ್ ಮಡಗಿದ್ನೋ ಗೊತ್ತಿಲ್ಲ, ಅಲ್ಲೇ ಬೇಳೆ ಆಡ್ತಿದ್ನಲ್ಲ, ಅಲ್ಲೇ ಏನಾರು ಅಣ್ಣ ಅಲ್ಲೇ ಬಂದಿದ್ನ ಏನೋ ಅದಂತ ಗೊತ್ತಿಲ್ಲ.
ಹಾ. ಹಾ.
ಮತ್ ಕೆತ್ಲಾಗ ಅಲ್ಲೇ ತೀರಿಸ್ಕೊಂಡ.
ಇಲ್ಲ, ಅವತ್ ಟೈಟ್ ಆಗಿ ಆಡಿದ್ರೆ ದುಡ್ಡೆ ಉಳಿಯೋದು, ಹೊಸಿ ದುಡ್ಡು ಇಲ್ಲ.
ಸೊ ಅವ್ನ ಎಣ್ಣೆ ಕುಡ್ದೆ ಹಾಳು ಮಾಡ್ದ.
ಹಾ.
ಹ್ಮ್.
ಹೋಗೋದು ಕುಡಿಯೋದು, 5,500 6,000 ಜ್ಯೂಸ್ ಹಾಕೋದು.
ಸೊ ಮೊದ್ಲು ಆಟ ಆಡ್ತಿದ್ನಲ್ಲ, ಎಣ್ಣೆ ಕುಡ್ದಿತ್ತಿಲ್ಲ, ಚೆನ್ನಾಗ್ ಆಟ ಆಡ್ತಿದ್ದ.
ಹಾ. ಹಾ. ಹ್ಮ್.
ಆಮೇಲೆ ಯಾವಾಗ ಹೋಗ್ಬಿಟ್ಟು ಜ್ಯೂಸ್ ಮಿಕ್ಸ್ ಮಾಡ್ಕೊ ಬಂದ ಅರ್ಧ ಲೀಟರ್ ಬಾಟ್ಲಲ್ಲಿ ಎಣ್ಣೆ, ಅವಾಗೇ ದುಡ್ಡು. ನನ್ ಜೋಬೆ ತುಂಬ ನಿಂತಿತ್ತು 500 ರೂಪಾಯಿ ನೋಟ, ತೂರ ಹಿಂಗ್ ತೂಸಕ್ ಆಯ್ತಿತ್ತಿಲ್ಲ ಹಿಂದೆ ಜೋಬ್ಗೆ. ಆಮೇಲೆ ಮೇಲ್ಗಡೆ ಜೋಬ್ಗೆಲ್ಲ ಮಡಿಕೋತಿತ್ತಿಲ್ವ ದುಡ್ಡ ನಾನು. ಆಮೇಲೆ ಬಂದ್ಬಿಟ್ಟು ಹೊಟ್ಟೆಗೆ ಅತ್ಲಾಗ ಕಿತ್ಕೊ ಹೋದ್ನಲ್ಲ, ಅವ್ನ್ ದುಡ್ಡು ನನಗೇನ್ ಮಾಡಕಂತ ತೆಗ್ದು ಎಷ್ಟೇ ಅತ್ಲಾಗ ತಕೋ ಹೋಲ ಅಂತ. ಆಮೇಲೆ ಎಲ್ಲಾ ಬಂದ್ ಹೇಳಕ್ಕೆ ಎದ್ ಬಂದ್ಬಿಡಿವೋ ಎದ್ ಬಂದ್ಬಿಡಿವೋ ಅಂತ.
ಇಲ್ಲ, ಅವತ್ತು ಅನ್ಯಾಯ ದುಡ್ಡು ಕಳೆದಿದ್ದು. ಇಲ್ಲ, ನಾವೇ ತಪ್ಪು ಮಾಡ್ಬಿಟ್ಟು ದುಡ್ಡ ಬ್ಯಾನ್ ಮಾಡ್ಬೇಕಾಯ್ತು ನೀನು.
ನಾನ್ ಎತ್ತಿಡ್ಬೇಕಾಗಿತ್ತು, ತಪ್ಪು ಮಾಡ್ಬಿಟ್ಟೆ ಅಷ್ಟೇ.
ಒಂದ್ 20,000 ತೆಗೆದು ಮಡಿಕೊಂಡ್ಬಿಟ್ಟಿದ್ರೆ ಅಷ್ಟಾರು ಉಳ್ಕೊಳ್ಳೋದ?
ತಡಿ ಹೋ. ಹಾ. ಓ ಪಕ್ಕ ಪಕ್ಕ ಉಳ್ಕೊಳ್ಳೋದು.
ಹಾ.
ನಮ್ ಕೈಗೆ 10,000 ಅಲ್ಲ 10 ಲಕ್ಷ ಬೇಕಾದ್ರೆ ಕಟ್ಕೊಂಡ್ ಬಿಟ್ಬಿಡೋಣ. ಅವ ಇವನ್ ಏನ್ ಮಾಡೋನ್ ಗೊತ್ತಾ, ಎಲ್ಲಾರ್ ಕೈಗೂ ಬಿಡಕ್ ಹೋಗ್ಬಿಡೋಣ.
ನಾ ಬ್ಯಾಳೆ ಬಿಡೋದು ನನ್ ಕೈಲೇ ಜೋಡಿ ಬಿಟ್ಕೊಂಡಿದ್ರೆ ನನ್ ದುಡ್ಡು ಜೋಡಿಗೆ ನಾನು ಆಡ್ಬೇಕಾಯ್ತು ನನ್ ಕೈ.
ಹ. ನೀನು ಆಗಲ್ಲಿ ಸ್ಪೀಟ್ ಆಡು, ಆಮೇಲೆ ಬಂದ್ಬಿಟ್ಟು ಇಲ್ಲಿ 100 ರೂಪಾಯಿ ಹಿಡ್ಕೊಬಿಟ್ಟು ಈ ಕಡೆ ಜೋ ಒಂಟಿ ಒಂಟಿ ಅಂತ ಬಂದ್ಬಿಟ್ರೆ ಒಂದೇ ಜಾಗ ಕೂತ್ಕೊಂಡು ಆಡ್ರೆ ಯಾಕೆ ಬರೋದಿಲ್ಲ? ಆ ಒಂದೇ ಜಾಗ ಕೂತ್ಕೊಂಡ್ ನಾನ್ ಏನ್ ಮಾಡಿ ಗೊತ್ತಾ, ನನಗ್ ದುಡ್ಡು ಯಾರು ಬಿಡ್ತಿದ್ರೋ ಆ ಅಂತವ್ರಿಗೆ ಬಿಡ್ತಿದ್ದಿತ್ತು ನಾನು.
ಹ್ಮ್.
ಇನ್ ಬೇರೆ ಯಾವನಾರು ಹೊಸ್ಬ ಬಂದ ಕೂತ್ಕೊಂಡ ಅವನ್ ಆಟ ಬಿಡ್ತಾನೆ ಅಂದ್ರೆ ನಾನು 1 ರೂಪಾಯಿ ಹಾಕ್ತಿದ್ದಿಲ್ಲ ಅವನ್ಗೆ. ಯಾಕೆ ಹೇಳು, ಹೊಸ್ ಕೈ ಅವ್ನ್ ಬಂದಾದ್ಮೇಲೆ ಅವ್ನ್ ಜೋಡಿನೇ ಹಾಕ್ಬೋದು, ಇಲ್ಲ ಒಂಟಿ ಮೇಲೆ ಒಂಟಿ ಕೆಡಕ್ತಾ ಇರ್ಬೋದು.
ಹ್ಮ್.
ಹಾ.
ಆಮೇಲೆ ಒಂದೊಂದ್ ಕೈಗಾದ್ರೂ ದುಡ್ಡು ಜೋಡಿ ಬೀಳಗಂಟ್ಲುವೆ ಆಟ ಆಡು ಬರಲ್ಲ.
ಹ್ಮ್. ಓ ಮತ್ತೆ ನಾನು ಅದಕ್ಕೆ ಉಣಿಸ್ತಾ ಇದ್ದಿತ್ತು ಅಲ್ಲಿ ಕೂತ್ಕೊಂಡು ಸಣ್ಣ ಕಡದಲ್ಲಿ.
ಗುಂಡಿ ಬೀಳಗಂಟ್ಲುವೆ ಬಿಡ್ತಾ ಇರ್ಬೇಕಲ್ಲ ಗಾಡಿನ.
ನನ್ ಎಲ್ಲಾರ ಕೈಗೂ 100-100 ರೂಪಾಯಿ ಹಂಗ್ ಬಿಡ್ಕೊಬಿಟ್ರೆ ನನ್ನ ಕೈಯಲ್ಲಿ ನಾನು ಬಿಡ್ಬೇಕಾದ್ರೆ 200-300 ರೂಪಾಯಿನೇ ಎಸಿವೆ. 3 ಆಟ ಹೊಡ್ಕೊಬಿಟ್ರೆ ನಮ್ಮ ನನ್ನ ದುಡ್ಡು ಮೇಲೆ ಡಬಲ್ ಆದಂಗೆ ಬರ್ತದೆ. ಆಮೇಲೆ ಜೋಡಿನೇ ಬೀಳ್ ಹೇಳು, ಯಾರು ಬೇಡ ಅಂತೀತು. ಅವತ್ತು ಹೋಯ್ತೀವಿ ನೋಡಿ ಬಿದ್ರಕ್ಕೆ. ಹತ್ತು ತೋರಿಸ್ತೀವಿ ಆಟವ. ಅಂದ್ರೆ ಮೊದಲನೇ ಸತಿಗೆ ರ್ಯಾಶ್ ಆಡಕ್ ಹೋಗೋದಿಲ್ಲ. ಯಾವಾಗ ರ್ಯಾಶ್ ಆಡ್ಬೇಕು ಅಂದ್ರೆ ಈ ನಮ್ಮ ಆಟ ಶುರು ಆಗಿರ್ತಾವಲ್ಲ ಬೀಳಕ್ಕೆ, ಅವಾಗ ರ್ಯಾಶ್ ಕಟ್ಬೇಕು. ನಮ್ ದುಡ್ಡು ನಮ್ ಕೈಗೆ, ಬೇರೆಯವ್ರ ಕೈ ಕಟ್ಟೋದಲ್ಲ ದುಡ್ಡ. ನೋಡೀಗ ನೆಕ್ಸ್ಟ್ ಕೂತ್ಕೋತಾರಲ್ಲ, ಅವತ್ತು ಹೋಯ್ತೀನಿ. ಅಯ್ಯೋ ಹೋಯ್ತೀನಿ ತಡಿ, ಮೊದ್ಲು ಹೋಗಿ ಒಂದ್ ಸ್ವಲ್ಪ ಹೊಡೆಯೋಣ ಐದನೇಗ್ಲ. ಸರಿ ಹೊಡಿತಾ ಇರ್ತೀನಿ ತಡಿ, ಬರ್ತೀನಿ ನಾನು. ಹೊಡೆದ್ಬಿಟ್ಟು ಒಂದ್ ಗಂಟೆ ಆಯ್ತದೇನೋ. ಉಫ್. ಇದೇ ಗುರು ಹೊಡಿತಾ ಇತ್ತು, ಹಾಫ್ ಅರ್ಧಕ್ಕೆ ನಿಲ್ಸಂಗಾಗಿತ್ತು ಅಷ್ಟೇ. ನೋಡಿ ಇದೆ ಹೊಡಿತಾ ಹೊಡಿತಾ ನಿಲ್ಸ್ಬಿಟ್ಟೆ ಇದ. ಫುಲ್ ಯಾವಾಗ ಗುರು ಇದು? ಈಗ ಇದು ಒಣಗೈತೆ. ಅದಕ್ಕೆಯ ಫಸ್ಟ್ ಗೇರ್ಗೆ ಹಾಕೊಳ್ಳೋಣ, ಇದು ಮಾಮೂಲಿ ಐತೆ. ಇನ್ನೊಂದು ಕ್ಲಚ್ ಪ್ಲೇಟು ಫೋರ್ ವೀಲ್ ಆನ್ ಮಾಡೋಣ. ದೀಪ ಬಿಡೋದ ಈಗ ಹಿಂಗ್ ಬಿಟ್ಬಿಟ್ಟು ಹಿಂಗ್ ಅನ್ನೋದು ಹಿಂಗೆ ನನ್ನ ಅಜ್ಜಿ ಹಂಗೆ ನೋಡ್ಕೊಳ್ಳಿ, ಹಂಗೆ ಕಚ್ಕೊಂಡ್ ಬತ್ತೈತಾನೆ ಎಲ್ಲ. ನಾವ್ ಒಂದ್ಸತಿ ಡೀಪ್ ಬಿಟ್ಟಿದ್ಮೇಲೆ ಇನ್ ಎತ್ತಕ್ಕೂ ಹೋಗೋದಿಲ್ಲ, ಎಂತದು ಇಲ್ಲ ಗಾಯ್ಸ್. ನಾವು ಇದೇ ಹೊಡಿತಾ ಹೊಡಿತಾ ನೋಡಿ, ಇಲ್ಲೂ ಇಷ್ಟು ಗ್ಯಾಪ್ ಬಿಟ್ಬಿಟ್ನಾ, ಅಲ್ಲೂ ಗ್ಯಾಪ್ ಬಿಡಂಗಾಯ್ತು. ಇಲ್ಲಿ ನೋಡಿ ವಾಳೆ ಫುಲ್ ವಾಳೆ ಗುರು ಇದು. ಬುಟ್ಟ ಅಂದ್ರೆ ಕೆಳಗಡೆ ಫಂಟ ಮಗನ ಅಂತದೆ ಅಷ್ಟೇ. ನೋಡಿ ಚೆನ್ನಾಗ್ ಬದೈತಾ, ಇದೆಲ್ಲ ಹೋಗಿರೋ ಲೈನಯ್ಯ ನೋಡ್ಕೊಳ್ಳಿ ಹಂಗೆ. ಅಂದ್ರೆ ಡೀಪು ಫುಲ್ ಹಬ್ಬಕ್ಕೆ ಲಾಸ್ಟ್ ಮಾರಾಕ್ ಬಿಟ್ಕೊಂಡಿದೀನಿ. ಫುಲ್ ಡೀಪ್ ಅಮ್ಮಕ್ಬಿಟ್ರೆ ಎಲ್ಲಿಂದ ತಡ್ರಿ ತಡ್ರಿ ಇಲ್ಲಿ ನೋಡ್ಕೊಳ್ಳೋಣ, ಏನೂ ಇಲ್ಲ ಇಲ್ಲಿ. ಯಾಕಂದ್ರೆ ಟೀ ಇತ್ತು, ಟೀಗೆ ಮುರುಗಿರ್ದು ಹೋಗ್ಬಿಟ್ಟಪ್ಪ ಅಂತ ಅಷ್ಟೇ, ಇನ್ನೇನಿಲ್ಲ. ಇಷ್ಟೊತ್ತು ಕ್ವಾಟ್ಲೆ ಸಿಗಂಗಾಯ್ತು ಗೈಸ್ ಹೋಗ್ ಕೂತ್ಕೊಂಡು. ಆದ್ರೆ ಅವ್ರು ಹೇಳ್ತಿದ್ದು ಇದಲ್ಲ, ಕರೆಕ್ಟ್ ಆಗಿ ಹೇಳ್ತಾ ಇದ್ರು. ಏನು ಅಂದ್ರೆ ಅವನು ಅವತ್ತು ಹಂಗ್ ರ್ಯಾಶ್ ಆಗಿ ಆಡ್ದ ಗುರು, ಇಲ್ಲ ಅಂದ್ರೆ 50-60 ಸಾವಿರ ರೂಪಾಯಿ ದುಡ್ಡು ನನ್ ಜೋಬಲ್ಲೇ ಇತ್ತು. ನನ್ ಜೋಬಲ್ಲಿ ತುಂಬ ಹೋಗಿತ್ತು ದುಡ್ಡು ಹಂಗೆ.
ಹೊಡಿತಾ ಇರಿ ಹೊಡಿತಾ ಇರಿ ಹೊಡಿತಾ ಇರಿ ಹೊಡಿತಾ ಇರಿ. ಎಲ್ಲೈತೆ ಟೀ? ಅಲ್ಲೊಂದು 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 ಪಕ್ಕ ಐತೆ ಬಿಡಿ. ಓ ಗುರು ಹರಿತಾ ಇಲ್ಲ ಗುರು, ಈ ಕಡೆ ಬಿಡು, ಹರಿತಾ ಇಲ್ಲ ನೋಡಿ, ಇಲ್ಲಿ ಹರಿತಾನೆ ಇಲ್ಲ, ಬರ್ತಾ ಇಲ್ಲ. ಟೈಟ್ ಮಾಡ್ಬೇಕು ಅನ್ಸುತ್ತೆ ಒಂದ್ ಸ್ವಲ್ಪ, ಈಗ ಟೈಟ್ ಮಾಡ್ಬೇಕು ಗುರು ಇದು, ಇಲ್ಲ ಹರಿತಾ ಇಲ್ಲ ಅಲ್ಲ, ಏನ್ ಮಾಡೋಣ? ಓ ವಾಡೆ ಬದ ವಾಡೆ ವಾಡೆ ವಾಡೆ. ಫೋನ್ ಹಿಡ್ಕೊಂಡು ಈ ತರ ವಿಡಿಯೋ ಮಾಡಕ್ ಹೋಗಿ ಹಳ್ಳಿಗಿಳಿ ಬಿಟ್ರೆ ಏನ್ ಮಾಡೋದು ಗಾಯ್ಸ್ ನಾವು? ನೋಡ್ಕೊಳ್ಳಿ ಹೆಂಗೆ ನೋಡ್ರಿ. ಅಲ್ಲೊಂದ್ ಸ್ವಲ್ಪ ಪಿನ್ನು ಟೈಟ್ ಮಾಡ್ಬೇಕು, ಒಂದ್ ಸ್ವಲ್ಪ ಕಡ್ದಂಗ್ ಬಂದ್ರೆ ಐಫ್ನಾಗ್ಲಿ ಹಿಂಗ್ ಬರ್ತದಲ್ಲ, ಅವಾಗ ಕರೆಕ್ಟ್ ಆಗುತ್ತೆ. ನೋಡಿ ಎಷ್ಟ್ ಲೂಸ್ ಐತೆ ಇದು. ಎಲ್ಲಿ ಗಂಟ ಟೈಟ್ ಆದ್ರೆ ಅಷ್ಟು ಟೈಟ್ ಮಾಡ್ಬಿಟ್ಟು ಬಿಡೋದೇ ಏನೋ, ಇನ್ನೇನ್ ಟೈಟ್ ಮಾಡೋದಿಲ್ಲ ಅಷ್ಟು ಅಲೆಯ, ಯಾಕಂದ್ರೆ ಅವಾಗ ಪಕ್ಕ ಉಕ್ಕೆ ಬರುತ್ತೆ ಅಂತ ಅಲ್ಗೆ. ಟೈಟ್ ಆಯ್ತು ನೋಡ್ಕೊಳ್ಳಿ ಹೆಂಗೆ ಹಾಕಾಯ್ತು. ಎಷ್ಟು ಹಾಕ್ತೀನಿ ಬಿಡಿ, ಗೊತ್ತಾಗ್ಬೇಕಲ್ಲ ಹೋಗ್ತಿದೆ ಇಲ್ವಾ ಅಂತ. ಇರ್ಲಿ, ಅರೆಯಲ್ಲಿ ಒಳಗೆ ಹೋಯ್ತಾ ಇರ್ಲಿ ಇದು. ನೋಡ್ಕೊಳ್ಳಿ ಹೆಂಗೆ ಬಿಡ್ತಾ ಇರ್ಬೇಕು, ಹೋಯ್ತಾ ಇರ್ತದೆ. ಒಂಟು ಒಂಟು ಗದಗ ಒಂಟು ಹೋಯ್ತು ಹೋಯ್ತು ಹೋಯ್ತು. ಅರೆ ತಪ್ಪಾಯ್ತು, ಅರೆ ತಪ್ಪಾಯ್ತು. ನಾವೆಲ್ಲ ಈ ತರ ವಿಡಿಯೋ ಮಾಡ್ಕೊಂಡ್ ಹೊಡಿಯಕ್ ಆಯ್ತದ? ಮಾಮೂಲಿ ಹಾಕೊಂಡ್ ನಮ್ ಸ್ಪೀಡಿಗೆ ನಾವ್ ಬಂದ್ರೇನೆ ಕರೆಕ್ಟ್ ಗುರು. ಹಿಂಗ್ ಹೊಡಿಯಾಕಂದ್ರೆ ಬೆಳಕ್ ಹರಿತದೆ. ಎಷ್ಟಾಗಿ ಇಷ್ಟು ಹಾಕೊಂಡ್ ಹೊಡಿತೀನಿ ಅಂದ್ರೆ ಎಲ್ಲ ಒಣಗಿ ಹೋಯ್ತು ಇಲ್ಲಿ. ಹಿಂಗೆ ನೋಡ್ಕೊಳ್ಳಿ, ಇಲ್ಲೆಲ್ಲ ಹರಿತಾ ಇಲ್ಲ, ಒಣಗೋಗಿದೆ ಭೂಮಿ. ನೀರು ಹರಿದಿದ್ದೆ ಪ್ರಯೋಜನ ಆಗಿಲ್ಲ ಗಾಯ್ಸ್ ಇದು. ನೋಡ್ಕೊಳ್ಳಿ ಈಗ ಎಷ್ಟ್ ಬರ್ತಾ ಇದೆ ಕಡ್ದಂಗೆ, ಹೇಳಿಲ್ವಾ ಕಡ್ದಂಗ್ ಬರ್ತದೆ ಅಂತ. ಸ್ವಲ್ಪ ಟೈಟ್ ಮಾಡ್ಬೇಕು ಅಂತ, ಟೈಟ್ ಮಾಡ್ಬೇಕು ಗಾಯ್ಸ್ ಇದು. ಟೈಟ್ ಮಾಡ್ಲಿಲ್ಲ ಅಂದ್ರೆ ನೀವು ಉಕ್ಕೆ ಹೊಡಿಯಕ್ಕಾಗೋದಿಲ್ಲ, ಎಂತದೂ ಇಲ್ಲ. ಅಲ್ಲಿ ಕೆಳಗಡೆನೆ ಹೊಡೆದಿದ್ದೆ, ಅಲ್ಲಿರೋದ್ ನಮ್ ಭೂಮಿ ಗಾಯ್ಸ್. ಇನ್ನೊಂದೇನ್ ಗೊತ್ತಾ, ನಿಮ್ ಇದ್ರಲ್ಲೇ ಜೊತೆಲೇ ಇರ್ತಾರೆ, ಜೊತೆಲೆ ಇಟ್ಕೊಂಡ್ ನಿಮ್ಗೆ ಆಗಕ್ ನೋಡ್ತಾರೆ ತಲೆ ಹಿಡಿತಗಳು ಅಂತವ್ರು. ನಿಮ್ ಜೊತೆ ನಿಮ್ ಬ್ಯಾಚಲ್ಲೇ ಇರ್ತಾರೆ, ನೋಡ್ಕೊಬಿಡಿ ಏನಂತೆ ನೋಡಿ.
ಗಂಚು ಹೊರಿತಾ ಇಲ್ಲ ಗೈಸ್ ಅದು. ಇಲ್ಲಿ ಗಂಟ ಐತೆ, ತೆಂಗಿನ ಮರ ಐತಿಲ್ಲ, ಇಲ್ಲಿ ಗಂಟ ಹೊಡೆದ್ಬಿಟ್ಟು ಹೋಗೋದ. ಸಾಕಲ್ವಾ ಇಷ್ಟು ಬಂದ್ರೆ? ಯಾಕೆ ಹಿಂಗ್ ಹೊಡಿತಾವನೆ ಅನ್ಕೋಬಿಟ್ಟಿರ, ಇದು ಹೊಗೆ ಸೊಪ್ಪಾಗನಂತ. ಆದ್ರೆ ನಿಮಗೂ ಗೊತ್ತಿರುತ್ತೆ ಹಾಕೋರ್ಗೆ. ಭೂಮಿ ಗಾಯ್ಸ್ ಎಷ್ಟು ಕಾದಿ ಒಣಗ್ತಾ ಇರ್ತದೆ ಅಷ್ಟು ಒಳ್ಳೇದು ಹೊಗೆ ಸೊಪ್ಪಿಗೆ. ಅದಕ್ಕೆ ಹಿಂಗ್ ಹೊಡಿತಾ ಇದೀನಿ.